ಮೊನ್ನೆ ಇಲ್ಲ, 14ನೇ ತಾರೀಕು ದಿನ ಇದು ವಿವೇಕಾನಂದ ನಗರದಾಗ ಇದನ್ನ ಹಗಲತ್ತ ಕಳುವು ಮಾಡಿದ್ರು. ಕಳುವು ಮಾಡಿದ ನಂತರ ನಾವೆಲ್ಲ ಅಲ್ಲಿ ಇರ್ತಕ್ಕಂಥ ನಗರದ ಪ್ರಮುಖರು ಎಲ್ಲರೂ ಸೇರಿ ಸ್ಟೇಷನ್ನವ್ರ ಎಲ್ಲ ಸಿಬ್ಬಂದಿಗೆ ಮತ್ತು CPI ಸರ್ಗೆ, PSI ಸರ್ಗೆ, SP ಸರ್ಗೆ ಎಲ್ಲರಿಗೂ ವಿಷಯನ ಮುಟ್ಟಿಸಿದ್ವಿ. ಇದನ್ನು ಸೀರಿಯಸ್ ಆಗಿ ಮುಂಡ್ರಿಗೆಯಲ್ಲಿ ಇದನ್ನು ಸೀರಿಯಸ್ ಆಗಿ ಕಂಡು ಹಿಡಿದು ಬೇಗನೆ ಇದಕ್ಕೊಂದು ಮುಕ್ತಿ ಕೊಡ್ರಿ, ಅವ್ರನ್ನ ಎಲ್ಲ ಕಳ್ಳರನ್ನ ಅರೆಸ್ಟ್ ಮಾಡಂತ ಹೇಳಿದ್ವಿ. ಅವ್ರು 14ಕ್ಕೆ ಅಂದ್ರೆ ಸುಮಾರು 3 ದಿನ ಆಯ್ತು ಇವತ್ತಿಗೆ. ಸುಮಾರು ಮೊದ್ಲು 32, 33 ತೊಲಿ ಕಳವಾಗಿತ್ತು. ಅವು ಕಳ್ಳ ಉಸುರದಾಗ ಅಲ್ಲೇ ಅರ್ಬಿ ಬುಡಕ್ಕೆ ಬಿಟ್ಟು ಹೋದು. ಇದೊಂದು 7-8 ತೊಲಿ ಮಾತ್ರ ಕಳುವಾಗಿತ್ತು. ಅದನ್ನು ಸಹ ಅವರು 2-3 ದಿನದೊಳಗೆ ಹಿಡಿದು ಬೇರೆ ಬೇರೆ ಕಳ್ಳತನವನ್ನ ಹಿಡ್ದಾರ. ಅದಕ್ಕೆ ನಾವು ಮುಂಡರಗಿ ನಗರದ ಎಲ್ಲ ಗಣ್ಯರು, ಸಾರ್ವಜನಿಕರು ಮತ್ತು ಅವ್ರು ಏನು ಟೀಚರ್ ಅದರ ರತ್ನಕ್ಕ ಅಂಗಡಿಯವರ ಸಂಬಂಧಿಕರು, ಬಂಧುಗಳು ಎಲ್ಲರೂ ಸೇರಿ ನಮ್ಮ ಮುಂಡರಗಿ ಪೊಲೀಸ್ ಠಾಣಾ ಸಿಬ್ಬಂದಿಗೆ 51,000 ರೂಪಾಯಿ ನಗದು ಬಹುಮಾನವನ್ನು ನಾವೆಲ್ಲರೂ ಸೇರಿ ಅವ್ರಿಗೆ ಸನ್ಮಾನ ಮಾಡಿ ಸಂತೋಷದಿಂದ ನಾವು ಅವ್ರಿಗೆ ಕೊಡ್ತೇವೆ.
ಸಂತೋಷದಿಂದ.
ಅವರು ಇನ್ನೂ ಮತ್ತು ಅವ್ರು ನಮ್ಮ ಮುಂಡರಗಿ ಸ್ಟೇಷನ್ ಎಲ್ಲ ಸಿಬ್ಬಂದಿ ವರ್ಗದವರು ಅತಿ ಹೆಚ್ಚಿನ ಕಳ್ಳರನ್ನ ಹಿಡಿದು ಇವತ್ತು ಅನೇಕ ಕಳ್ಳರನ್ನ ಹಿಡಿದು ಒಳ್ಳೆಯ ಒಂದು ಕಾರ್ಯವನ್ನು ನಮ್ಮ ಮುಂಡರಗಿ ಠಾಣೆಯಲ್ಲಿ ಮಾಡಿದ್ದಾರೆ.
ಮತ್ತು ಸಿಬ್ಬಂದಿಯವರು ಉತ್ತಮ ಕಾರ್ಯಾಚರಣೆ. ಸಾಕಷ್ಟು ಪ್ರಕರಣಗಳನ್ನು
ನಾವೆಲ್ಲ ಮುಂಡರಗಿ ನಗರದ ಗಣ್ಯರು, ಸಾರ್ವಜನಿಕರು ಆ ಪೊಲೀಸ್ ಸಿಬ್ಬಂದಿಯನ್ನ 2-3 ದಿನದೊಳಗೆ ನಾವೆಲ್ಲ ಗಣ್ಯರು ಸೇರಿ ಸ್ಟೇಷನಿಗೆ ಬಂದು 51,000 ರೂಪಾಯಿ ಕೊಟ್ಟು ಅವ್ರನ್ನೆಲ್ಲ ಸನ್ಮಾನ ಮಾಡಿ ಹೋಗ್ತೀವಿ ಅಂತ ಸಂತೋಷದಿಂದ ಹೇಳ್ತೀವಿ.
ಉತ್ತಮ ಪ್ರಶಂಸೆ.
ಅವ್ರಿಗೆ ಎಲ್ಲ ಪೊಲೀಸ್ ಸಿಬ್ಬಂದಿಯವ್ರಿಗೂ, PSI ಅವ್ರಿಗೂ, CPI ಅವ್ರಿಗೂ, SP ಸಾಹೇಬ್ರಿಗೂ ದೇವರು ಮತ್ತು ಎಲ್ಲ ಸಾರ್ವಜನಿಕ ಒಂದು ಆಶೀರ್ವಾದ, ಆರೋಗ್ಯ, ಐಶ್ವರ್ಯ ಅವ್ರಿಗೆ ದೇವ್ರು ನೀಡಲಿ ಅಂತ ಪ್ರಾರ್ಥಿಸಿ ಇನ್ನೂ ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತ ನಾವು ಹಾರೈಸ್ತೀವಿ. ಮತ್ತು ಮುಂಡರಗಿ ನಗರದ ಎಲ್ಲ ಗಣ್ಯಮಾನ್ಯರ ಮತ್ತು ಸಾರ್ವಜನಿಕರ ಪರವಾಗಿ ಎಲ್ಲ ಪೊಲೀಸರಿಗೂ ನಾವು ಗೌರವವನ್ನು ಸಲ್ಲಿಸಿ ಅವರಿಗೆ ತುಂಬ ತುಂಬ ಕೃತಜ್ಞತೆಗಳನ್ನು ಸಲ್ಲಿಸಿ ಅವ್ರಿಗೆ ಆಭಾರಿಯಾಗಿರ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ.
ಮನೆ ಕಳ್ಳತನ ಆಗಿತ್ತು. ಆ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದನ್ನು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ಎಲ್ಲ PSI ಅವ್ರ ಸ್ಟಾಫ್ ಎಲ್ಲ ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ತಕ್ಷಣ ಆರೋಪಿತನನ್ನು ಬಂಧಿಸಿ ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಇದೊಂದು ಒಂದು ಅಭಿನಂದನಾರ್ಹ ಒಂದು ಕಾರ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರೋಪಿತನನ್ನು ಬಂಧಿಸಿ ಅವನಿಂದ ಒಟ್ಟು 4,20,000 ರೂಪಾಯಿ ಮೌಲ್ಯದ ಪ್ರಾಪರ್ಟಿಯನ್ನು ವಶಪಡಿಸಿಕೊಂಡಿದ್ದಾರೆ. ಈ ಆರೋಪಿ ಮತ್ತೆ ಯಾವ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಎಲ್ಲ ಡೀಟೇಲ್ ಆಗಿ ವೆರಿಫೈ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಅವನ ಮೇಲೆ ಕಾನೂನು ಕ್ರಮ ತೆಗೆಯುತ್ತೀವಿ.
ಈ ಪ್ರಕರಣ ಬಿಟ್ಟು ಹೊರತಾಗಿ ಮತ್ತೆ ಬೇರೆ ನಮ್ಮಲ್ಲಿ ಒಂದು ಮೂರ್ನಾಲ್ಕು
ಇದಾವೆ, ವೆರಿಫೈ ಮಾಡ್ತಾ ಇದ್ದಾರೆ. ಟೋಟಲ್ 4 ಕೇಸಲ್ಲಿ ನಾವು ಇರೋದು.
ನಮ್ಮ ಪ್ರೆಸ್ ಮನೆಗೂ ಆಗಿದೆ, ಬಟ್ ಏನು ಸಿಕ್ಕಿಲ್ಲ.
ಹೌದು.
ಸರ್, ಸುಮಾರು ಒಂದು 10ರಿಂದ ಒಂದು 9 ಮನೆ ಕಳ್ತನ ಆಗ್ಯಾವ ಸರ್ ಈಗ.
ಇದು ಸದ್ಯಕ್ಕೀಗ 4 ಪ್ರಕರಣದಲ್ಲಿ ಭಾಗಿಯಾಗಿರೋದು ನಮ್ಗೆ ಗೊತ್ತಾಗಿದೆ, ಹಳೆವು ಎಲ್ಲ. ಮತ್ತೆ ಇನ್ನೂ ಇಂಟ್ರಾಗೇಷನ್ ನಡೀತಾ ಇದೆ. ಏನಾದ್ರು ಹೊಸವಿದ್ರೆ ಅದನ್ನು ಕೂಡ.
ಪದೇ ಪದೇ ಒಬ್ಬರು.
ಪ್ರಕರಣ ಸಿಕ್ಕಿತ್ತು ಬರೋದ್ರಿ ಇರ್ತೈತಿ. ಅವರು ಸಿಕ್ಕ ಮೇಲೆ ಅವರು ಸ್ವಲ್ಪ ಗಂಭೀರ ಈ ಪ್ರಕರಣ ದಾಖಲಾರ್ದಷ್ಟು ಪುನಃ ಪುನಃ ಕಳ್ತನ ಮಾಡ್ತಾರೆ. ಅದಕ್ಕೆ ಏನು ಪರ್ಯಾಯ ಐತೆ ಅಂತ ಕಳ್ತನ ಆಗ್ಲಾರ್ದಂಗೆ ಅವರು ಗಾಡಿ ಒಳಗೆ ನಿಮ್ಗೆ
ನಾವು ಒಂದು ಎರಡು ಮೂರು ಕೆಲಸ ಮಾಡ್ತೀವಿ. ಒಂದು, ಅವ್ರ ಮೇಲೆ ನಾವು ಒಂದು ಏನೋ ಸರ್ವೆಲೆನ್ಸ್ ಇಟ್ಟಿರ್ತೀವಿ. ಆಮೇಲೆ ಹಳೆ ಕೇಸ್ನ ಬೇಲ್ ಕ್ಯಾನ್ಸಲೇಷನ್ ಮಾಡ್ತೀವಿ. ಒಂದು ನಾವು ಅಂದರೆ ಇವರು ಜೈಲಿಂದ ಅರೆಸ್ಟ್ ಆಗಿ ಹೊರಗಡೆ ಬಂದ್ಮೇಲೆ ಮತ್ತೆ ಅಪರಾಧದಲ್ಲಿ ಭಾಗಿ ಆಗಬಾರ್ದು ಅನ್ಲಿಕ್ಕೆ ಏನೇನು ಬೇಕು ಎಲ್ಲ ಕ್ರಮ ತೊಗೊಂಡಿರ್ತೀವಿ. ಎಲ್ಲ ಹೇಳಲಿಕ್ಕೆ ಬರೋದಿಲ್ಲ ಕಾನ್ಫಿಡೆನ್ಷಿಯಲಿ. ಅದನ್ನು ನಾವು ಪ್ರಾಪರ್ ಮಾನಿಟ್ರಿಂಗ್ ಕೂಡ ಮಾಡ್ತಾ ಇದ್ವಿ. ಅದಕ್ಕೆ ಇಷ್ಟು ಬೇಗ ಸಿಕ್ಕಿರೋದು. ಇಲ್ಲ ಅಂತಂದರೆ ಸಿಗ್ಲಿಕ್ಕೆ ಕಷ್ಟ ಇತ್ತು. ಸೊ ಯಾರು ನಾವು ಮಾನಿಟ್ರಲ್ಲಿ ಇಟ್ಟಿರ್ತೀವಿ, ನಮ್ಮಲ್ಲಿ ಯಾರು ಇದು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದರಿಂದಾನೇ ಪತ್ತೆ ಮಾಡಿದ್ದಾರೆ.
ಚಲೋ ಎಫರ್ಟ್ ಹಾಕಿದ್ದಾರೆ ರೀ.
ಹೌದು.
ಮಾಡಿ ಭಾಳ ದಿವಸ ಒಂದು 5-6 ದಿವಸ.
ಸರ್, ಅದು ಇನ್ನೊಂದು ಬಸ್ ಸ್ಟ್ಯಾಂಡ್ ಹತ್ರ ಸರ್, APMCಯಿಂದ ಹೋಗುವಂಥ ರೈತರದ್ದು ಕೆಲವೊಂದಿಷ್ಟು ಬಸ್ ಹತ್ಬೇಕಾದ್ರೆ ಅಲ್ಲಿ ಒಂದು ಗ್ಯಾಂಗ್ನವ್ರು ಏನೋ ಅದು ಒಂದು ಹಾಂ ಸರ್.
ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮ್ರಾ ಹಾಕ್ಸಿದ್ದೀವಿ, ಅದು ವರ್ಕಿಂಗ್ ಇದೆ.
ವರ್ಕಿಂಗ್ ಇದೆ ಸರ್.
ನಮ್ಮದು ಮೋಸ್ಟ್ಲಿ ನಮ್ಮದೇ ಪ್ರಥಮ ಜಿಲ್ಲೆ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮ್ರಾ ಹಾಕ್ಸಿದ್ದೀವಿ. MD KSRTC ಅವರಿಗೆ, NW KSRTC ಅವ್ರಿಗೆ ಹಿಡ್ಕೊಂಡು ಜಿಲ್ಲಾ ಪೂರ್ತಿ ಎಲ್ಲ ಬಸ್ ಸ್ಟ್ಯಾಂಡ್ ಇದೆ. ಸೊ ಆ ಥರ ಹಾಂ
ಸರ್, ರೈಟ್ ಸೈಡ್ಗೆ ಅಷ್ಟೇ ಸರ್, ಲೆಫ್ಟ್ ಸೈಡ್ ಇಲ್ಲ ಸರ್ ಕ್ಯಾಮ್ರಾ. ರೈಟ್ ಸೈಡ್ಗೆ ಅಷ್ಟೇ ಸರ್, ಲೆಫ್ಟ್ ಸೈಡ್ಗೆ ಇಲ್ಲ ಸರ್ ಕ್ಯಾಮ್ರಾ.
ಒಂದು ಸೈಡ್ ಇದೆ ಸರ.
ಇನ್ನೂ ಇನ್ಕ್ರೀಸ್ ಮಾಡ್ಬೇಕಾ?
ಹ್ಞೂ ಸರ್, ಹತ್ಬೇಕಾದ್ರೆ.
ಆಯ್ತು, ಅವ್ರು KSRTC ಜೊತೆ ಮಾತಾಡ್ತೀನಿ. ಮತ್ತು ನಮ್ಮ ಸೈಡಿಂದ ನಾವು ಇನ್ನೂ ಕ್ಯಾಮ್ರಾ ಇನ್ಕ್ರೀಸ್ ಮಾಡತ್ತೀವಿ.
ಆಗ್ಬೇಕು ಸರ್ ಆ ಥರ.
ಈಗೇನು ಥರ್ಡ್ ಐದು ಎರಡು ಕ್ಯಾಮ್ರಾ ಹಾಕಿವಲ್ಲ, ಅದನ್ನ ಇನ್ನೂ ಸ್ವಲ್ಪ ಇನ್ಕ್ರೀಸ್ ಮಾಡೋ ಪ್ಲ್ಯಾನ್ ಇಟ್ಕೊಂಡು
ಅವ್ನು ಸಣ್ಣ ಪುಟ್ಟಕ್ಕೆ ಬಂದು FIR ಕೊಡಲ್ಲ ಸರ್. ಲಾಸ್ಟ್ ಟೈಮ್ ಕಲ್ಕಿರಿ ಬೈದ್ರು, ಇಲ್ಲಿ APMC ಅಲ್ಲಿ ಮಾರಾಟ ಮಾಡಿ ಬೆಳೆ ಬಂದಿತ್ತು ಉಳ್ಕೊಂಡವ್ರು ಅಂತಂದು.
ಹೌದು.
ಸರ್, ನಾಗರಿಕರು ನಿಮ್ಗೆ ಅಭಿನಂದಿಸೋದು ಏನಂದ್ರೆ, ಈಗ ಡಿವೈಡರ್ ಬಗ್ಗೆ ಸ್ವಲ್ಪ ಕಾಳಜಿ ತೊಗೊಂಡು ಮಾಡಕ್ಕೆ CPI
ಆಯ್ತು.
2-3 visit ಮಾಡಿವಿ.
ಸಾಹೇಬ್ರೆ, ಸ್ವಲ್ಪ ಅದು ಭಾಳ
ಬಂದ ತಕ್ಷಣ ಅದನ್ನ ಕೇಳಿದೆ ನಾನು.
ಮಾಡತ್ತಾರ ಸರ್ ಅವ್ರು.
ಒಳ್ಳೆಯ ಕೆಲಸ ಮಾಡಿ.
ಒಂದು ಈಗ ಒಂದು ಸೈಡ್ ತೆಗ್ದಿದ್ದಾರೆ, ಇನ್ನೊಂದು 3-4 ಡೇಸಲ್ಲಿ ಮತ್ತೊಂದು ಸೈಡು ತೆಗಿಸಿ
ನಿಮ್ಮ ನಿಮ್ಮ ಇಲಾಖೆ ಪ್ರಯತ್ನ ಇದೆ ನಾಲ್ಕು ಬಗ್ಗೆ
ಎಲ್ಲ ಟೌನಲ್ಲಿ ಮಾಡತ್ತೀವಿ ನಾವು.
ಅದು ಇನ್ಕ್ಲೂಡಿಂಗ್
ನಿಮ್ಮ ಮುಂಡ್ರಿಗೆಲ್ಲಿ ನೋಡಿ, ಗಜೇಂದ್ರಗಢದಲ್ಲಿ ಎಷ್ಟೋ ವರ್ಷದಿಂದ ಸಿಗ್ನಲ್ ಸ್ಟಾರ್ಟ್ ಇರಲಿಲ್ಲ. ಈಗ ನಿನ್ನೆಯಿಂದ ಸಿಗ್ನಲ್ ಸ್ಟಾರ್ಟ್ ಆಯ್ತು.
ಈಗ ನೀವೆಲ್ಲ ಕಾಳಜಿ ತೊಗೊಂಡು ಆಗೈತೆ ಸರ್.
ಮತ್ತು ಲಕ್ಷ್ಮೇಶ್ವರಕ್ಕೆ
ಇನ್ಕ್ಲೂಡಿಂಗ್
ಪೂರ್ತಿ ಆಗಲಿ, ಅದು ಪೂರ್ತಿ ಮಾಡಿ.
ಮಾಡ್ಸೋದು ಮಾಡ್ತೀವಿ
ಮುನ್ಸಿಪಾಲ್ಟಿ ಸ್ವಲ್ಪ ಇದು ಮಾಡಿ ಇದೂ ಇದೆ, ಅವ್ರ ಪ್ರಾವಿಷನ್ ಫಂಡನು ಇರುತ್ತೆ ಅವ್ರಿಗೆ.
ಪ್ರಯಾರಿಟಿ. ಹೌದು, ಒಂದು 10 ಸಲ ಮಾತಾಡಿದ್ವಿ ಈಗ ಅವ್ರಿಗೆ
ಅವರು
ಹೌದು,
ಕರ್ಸಿ. ಇಲ್ಲಿ ಬಂದಾಗ ಒಮ್ಮೆ ಪ್ರತಿ
ಹಿಂದೆ ಹೇಳಿಲ್ಲ
ನಾನು ಒಂದ್ಸತಿ ಬಂದಾಗ
ಸಲ ಮಾತಾಡ್ತಾ ಇದ್ವಿ.
ಸರ್.
ಪ್ರಸ್ತಾಪ ಮಾಡಿದ್ರಿ ಸರ್ ಅದನ್ನು.
ಅವರು ಆ್ಯಕ್ಚುಲಿ
ಅವ್ರ ಫಂಡನು ಇರುತ್ತೆ ಮತ್ತು ಇದನ್ನು ಹೋಗ್ತದೆ.
ಮೀಟಿಂಗ್ನಾಗ
ಟ್ರಾಫಿಕ್ ಡೆವಲಪ್ಮೆಂಟ್ ಇಷ್ಟು ದುಡ್ಡು ಇಡಬೇಕು ಅಂತ ಇರ್ತೈತೆ ಅವರು. ಅದಕ್ಕೆ ಅದನ್ನ ಬಜೆಟ್ನಾಗ ಪ್ರೊವಿಷನ್ ಮಾಡ್ಕೊಂಡು ನಮ್ಗೆ ಕೊಡಬೇಕು ಅಂತೇಳಿ.
ಹ್ಞೂ ಹ್ಞೂ
ಈಗ ಪೊಲೀಸ್ ಇಲಾಖೆಗೆ ನಮಗೆ ಆ ಥರದ ಬಜೆಟ್ ಇರಂಗಿಲ್ಲ. ಅವ್ರು ಕೊಟ್ಟರು ಅಂದ್ರೆ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಅದೇ ಅವ್ರದ್ದು. ಹಾಂ, ನೀವು ಮಾಡಿ. ಹ್ಞೂ
ಅವರೆಷ್ಟು ಸಹಕಾರ ಮಾಡ್ತಾರೆ ಅಷ್ಟು ಒಳ್ಳೇದಾಗುತ್ತೆ ನಮಗೆ.
ಹ್ಞೂ.
ಅಲ್ಲ.